ಅದೆನಿತು ಚತುರನಾ ದೇವಾರ್ಯ, ಅದೆನಿತು ಚತುರನಾ ದೇವಾರ್ಯ ಮಹಾವೀರನು ಶಿಷ್ಯನಾಗಿಸಲಿಂತು ಆ ವಿದ್ವತ್ ಶಿರೋಮಣಿಗಳನ್ನು ದೂರವಿರಲು ತರ್ಕಶಾಸ್ತ್ರದಿಂದಲಾ ಇಂದ್ರಭೂತಿ ವಾಯುಭೂತಿಯರು ಪ್ರಭಾವಿತಗೊಳಿಸಿರಬಹುದವರನು ಆಜಿನನು ಸುಲಭದೀ. ಆದರೀ ನಾನು ಎತ್ತಿದ ಕೈಯಾಗಿರಲು ತರ್ಕಶಾಸ್ತ್ರದಲ್ಲಿ ನಿಂತರವನು ನನ್ನೆದುರು ನಿಜದೆ ನಿಂತಂತಾಗುವುದು ಗಜದೆದುರು ಅಜವು ಅಂತೇ ವೃಕ್ಷದೆದುರು ಎಳೆಸಸಿಯೋ. ಅಂತೆ ಮಂಡಿಕನು ಪರಾಜಿತಗೊಳಿಸಿ ಆ ಜಿನೇಂದ್ರನನು ಹಾರಿಸ ಬಯಸಿ ತನ್ನ ಯಶೋಧ್ವಜವನು ತೆರಳಿದನಾ ವಿಪುಲಾಚಲಕ್ಕೆ ಶಿಷ್ಯರೊಡನೆ ತಲುಪಿತಿದ್ದಂತೆಯೇ ಅವನು ಸಮವಸರಣದ ಆವರಣಕ್ಕೆ ಬೀಳುತ್ತಿದ್ದಂತೆ ಆ ಮಾನಸ್ತಂಭವನ ದೃಷ್ಟಿಗೆ ಅತೀವ ಸೆಳೆತ ಉಂಟಾಗಿ ಅವನ ಮನದಲ್ಲಿ ಧೂಳೀಪಟವಾಯ್ತವನ ಜ್ಞಾನಾವರಣವು ಉದುರಿ ಶಿಥಿಲವಾಗಿ ಅಳಿಸಿ ಅವನ ರಾಗದ್ವೇಷಗಳ ವರ್ಣವೋ ಪ್ರಜ್ವಲಿಸಿ ಅವನ ಆಂತರ್ಯ ದೀಪ್ತಿಯು ಕರಗಿ ಹೋಗಿ ಮಿಥ್ಯಾತ್ವದ ಹಿಮವೂ ಉದಯಿಸಲಾ ದಿವ್ಯ ಸಮ್ಯಕ್ರವಿಯೋ ಸ್ತುತಿಸತೊಡಗಿದನವನು ಮಹಾವೀರ ಕೇವಲಿಯನು. ಸ್ತುತಿಸತೊಡಗಿದನವನು ಮಹಾವೀರ ಕೇವಲಿಯನು. ಅಬ್ಬಬ್ಬ, ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಶಿಷ್ಯರಾಗಿ ಅವರವರಾಗೇ ಬಂದು ಕೇವಲಿಯ ಮಹಾವೀರನ ಸಾನ್ನಿಧ್ಯಕ್ಕೆ ಬರ್ತಕ್ಕಂಥ ಪ್ರಸಂಗವನ್ನ ಬಹಳ ರೋಚಕವಾಗಿ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿಗಳು ಉದ್ಘೋಷಿಸಿದ್ದಾರೆ. ಧನದೇವ ವಿಜಯದೇವರ ಗುರುವಾಗಿರ್ತಕ್ಕಂಥ ಶ್ರೇಷ್ಠ ತರ್ಕಶಾಸ್ತ್ರ ಪಂಡಿತ ಮಂಡಿಕ ಯೋಚನೆ ಮಾಡ್ತಾನಂತೆ. ಆ ಚತುರ ದೇವನಾಗಿರ್ತಕ್ಕ ಅದೆಂಥ ಚತುರ ದೇವನಾಗಿರ್ತಕ್ಕಂಥ ಮಹಾವೀರ ಅವನು ಆ ವಿದ್ವತ್ ನಮ್ಮ ವೈದಿಕ ಧರ್ಮದ ವಿದ್ವತ್ ಶಿರೋಮಣಿಗಳಾದಂಥ ಇಂದ್ರಭೂತಿ ವಾಯುಭೂತಿಯರು ಗೊತ್ತಾಯ್ತು, ಅವರನ್ನ ಪ್ರಭಾವಿತಗೊಳಿಸಿದ್ದಾನೆ. ಆದರೆ ನಾನು ತರ್ಕಶಾಸ್ತ್ರದಲ್ಲಿ ನಿಸ್ಸೀಮ. ಆಯ್ತಾ? ಆದ್ರಿಂದ ಆ ವಿದ್ವತ್ ಶಿರೋಮಣಿಗಳನ್ನ ತನ್ನ ವಿದ್ವತ್ತಿಂದ ಅವನು ಶಿಷ್ಯನನ್ನಾಗಿ ಮಾಡ್ಕೊಂಡಿದ್ದಾರೆ ಮಹಾವೀರ ಕೇವಲಿಗಳು. ಆದರೆ ನಾನು ತರ್ಕಶಾಸ್ತ್ರಕ್ಕೆ ನಿಸ್ಸೀಮ. ನಾನು ಆ ಜಿನ ನನ್ನನ್ನು ಸುಲಭವಾಗಿ ನನ್ನನ್ನು ತರ್ಕಶಾಸ್ತ್ರದಲ್ಲಿ ನನ್ನೆದುರಿಗೆ ನಿಲ್ಲಿಕೆ ಆಗೋದೆ. ನಾನಾದರೂ ಗಜ, ಆತ ಅಜ ಎಂಬುದಾಗಿ ವೃಕ್ಷದ ಎದುರುಗಡೆ ಎಳೆಸಸಿ ಇದ್ದ ಹಾಗೆ ಅಂತ ಹೇಳಿ ಉದ್ಘೋಷ ಮಾಡಿ ಬಹಳ ಹಮಿಕೆಯನ್ನು ತೋರಿಸ್ತಾನೆ. ಹೀಗೆ ಆ ಮಂಡಿಕನು ನಾನು ಆ ಜಿನೇಂದ್ರನನ್ನ ಸಮವಸರಣದಲ್ಲಿ ಪರಾಜಿತಗೊಳಿಸ್ತೀನಿ ಎಂಬುದಾಗಿ ಯಶೋಧ್ವಜವನ್ನ ನಾನು ಆರಿಸ್ತೀನಿ ಅಂತೇಳಿ ವಿಪುಲಾಚಲಕ್ಕೆ ಆ ಮಂಡಿಕ ತನ್ನ 350 ಶಿಷ್ಯರೊಡನೆ ಆ ಸಮವಸರಣಕ್ಕೆ ತಲುಪ್ತಾನಂತೆ. ಆ ಸಮವಸರಣದ ಬಾಗಿಲಲ್ಲಿ ಮಾನಸ್ತಂಭದವನ್ನು ನೋಡಿದ ತಕ್ಷಣವೇ ಅವನಿಗೆ ಅತೀವ ಸೆಳೆತೆ, ಗುರುತ್ವಾಕರ್ಷಣೆ, ಕಾಂತಾರ ಸಂಹಿತೆ ಉಂಟಾಗಿ ಆ ಸಮವಸರಣವನ್ನು ಪ್ರವೇಶ ಮಾಡ್ತಾನೆ. ಏನವನ ಜ್ಞಾನಾವರಣೀಯ ಕರ್ಮ, ಆ ಜ್ಞಾನಾವರಣ ಎಲ್ಲ ಉದುರಿ ಶಿಥಿಲವಾಗ್ತದಂತೆ. ಅವನು ಇದುವರೆಗೂ ಕೂಡ ವೈದಿಕ ಧರ್ಮದವರೆಲ್ಲ ಪಂಡಿತರನ್ನೆಲ್ಲ ತನ್ನ ಶಿಷ್ಯರನ್ನಾಗಿ ಮಾಡಿಕೊಂಡು ಆ ದಿಗಂಬರ ದೀಕ್ಷೆಯನ್ನು ಪಡ್ಕೊಂಡ್ರಲ್ಲ ಅಂತ ಹೇಳಿ ರಾಗದ್ವೇಷ ಪಡ್ತಾ ಇರ್ತಕ್ಕಂಥ ಆ ಮಂಡಿಕನ ಬಣ್ಣ ಬದಲಾಗೋಯ್ತು. ಅವನ ಅಂತರಂಗದ ದೀಪ್ತಿ ಕರಗೋಯ್ತು. ಅವನ ಮಿಥ್ಯಾತ್ವದ ಹಿಮ, ನಾನು ತರ್ಕದಲ್ಲಿ ಪಂಡಿತ ನಾನು ಅಂತ ಹೇಳಿ ಆ ಮಿಥ್ಯಾತ್ವದ ಹಿಮ ಇದೆಯಲ್ಲ, ಅದು ನಾಶವಾಗಿ ಅವನಲ್ಲಿ ಸಮ್ಯಕ್ ರವಿ, ಸಮ್ಯಕ್ ದರ್ಶನದ ರವಿ ಅವನ ಮನದಾಳದಲ್ಲಿ ಆತ್ಮದಲ್ಲಿ ಲೀನವಾಯ್ತಂತೆ. ಆ ಮಹಾವೀರ ಕೇವಲಿಯನ್ನ ನೋಡಿದ ತಕ್ಷಣವೇ ಅಬ್ಬಬ್ಬಬ್ಬಬ್ಬಬ್ಬಬ್ಬ.